ನೇತ್ರ, ನೇತ್ರ, ಊಟ ಆಯ್ತಾ?
ಹಾ, ಊಟ ಆ ಮಾಡೋದ್ ಹಂಗಿರ್ಲಿ, ಊಟದ್ದೇನ್ ಕೊಳೆವಾಗಲ್ಲ. ಅಲ್ಲ, ನಿಮ್ಮ ಅಪ್ಪ ಎಂತ ಕೆಲಸ ಮಾಡಿದಾರೆ ನೋಡಿ. ಹಾ, ಹಿಂಗ ಯಾರಾದ್ರೂ ಮಾಡ್ತಾರ? ಉಪ್ಪಿನಕಾಯಿ ಶೆಡ್ ತಗೊಂಡೋಗಿ ದನದ ಕೊಟ್ಟಿಗೆ ಮಾಡ್ಯವ್ರಲ್ಲ. ಹಾ,
ಏನು ಹೇಳ್ತಾ ಇದೀಯ ನೇತ್ರ? ಅದೇ ಶೆಡ್ಡಿನ ಕತೆ ಹೇಳ್ತಾ ಇದೀಯ, ಎಲ್ಲಿರೋ ಶೆಡ್ ಹೇಳು?
ಇನ್ನೆಲ್ಲೈತೆ, ನಮ್ಮೂರಾಗೇನೆ ತಾನೇ? ಇಲ್ಲೇನೆ ನಾವು ಶೆಡ್ ಹಾಕೊಂಡು ಉಪ್ಪಿನಕಾಯಿ ಮಾಡ್ತಿದ್ವಿ ತಾನೇ ಮೊದ್ಲು, ನಾನು ಸುಜಿನು. ಹಾ, ಅದನ್ನ ದನ ಕೂಡಾಕಕ್ಕೆ ಕೊಟ್ಟಿಗೆ ಮಾಡಕ್ಕೆ ಕೊ- ಬಾಡಿಗೆ ಕೊಟ್ಟೈತಲ್ಲ ಮಾವ. ಹಾ, ಇದು ಸರಿನಾ? ಇದು ನಿಮಗೆ ಗೊತ್ತಿಲ್ವಾ?
ಓ, ಆ ಶೆಡ್ಡಾ? ಅದು ಅಪ್ಪಯ್ಯ ಇನ್ನೇನೋ ಉಪ್ಪಿನಕಾಯಿ ಮಾಡಲ್ವಲ್ಲ, ಸುಜಿನ ಮದುವೆ ಆಗೋದ್ಲು, ನೀನು ನಿಂದು ಹೆರಿಗೆ ಆಯಿತು, ಇನ್ನೆಲ್ಲಿ ಯಾರು ಮಾಡಲ್ಲ ಅಂತೇಳಿ ಅವ್ರ ಅಜ್ಜನಿಗೆ ಬಾಡಿಗೆ ಕೊಟ್ಟೈತೆ. ಬಾಡಿಗೆನೂ ಕೊಡ್ತಾ ಇದ್ದಾರೆ ಬಿಡು, ಅಪ್ಪಯ್ಯ ಅಲ್ಲೇನೆ ಇಸ್ಕೊಳ್ತಾ ಇರ್ಬೋದು. ಈಗ ಏನಕ್ಕೀಗ?
ಏನಕ್ಕೆ ಅಂದ್ರೆ ನಾನು ಉಪ್ಪಿನಕಾಯಿ ಮಾಡಬೇಕು. ನಾನು ಆರ್ಡರ್ ಎಲ್ಲ ತಗೊಂಡು ಇನ್ನು ಜಾಸ್ತಿ ಉಪ್ಪಿನಕಾಯಿ ಮಾಡಿ ನಾನು ದೊಡ್ಡ ದೊಡ್ಡ ಆರ್ಡರ್ ಎಲ್ಲ ನಾನು ಬರೋ ಥರ ಮಾಡ್ತೀನಿ. ಸೂಜಿ ಹೆಂಗೆ ಇವಾಗ ಮಾಡ್ತಾ ಇದ್ದಾಳ ಅಲ್ಲಿ ನಂತವ್ರ ಮನೆಗೆ, ನಾನು ಹಂಗೆ ಮಾಡಬೇಕು ಅಂತ ಅನ್ಕೊಂಡಿದೀನಿ. ಈಗ ಆ ದನಗಳನ್ನೆಲ್ಲ ಖಾಲಿ ಮಾಡಿ ಕೊಟ್ಟಿಗೆ ಮಾಡ್ಕೊಂಡಿರೋದ ಶೆಡ್ಡ ಮಾಡ್ಕೊಂಬಕ್ಕೆ ಬಿಡ್ರಿ. ನನಗೆ ಉಪ್ಪಿನಕಾಯಿ ಮಾಡಕ್ಕೆ ಆ, ಅದನ್ನ ಖಾಲಿ ಮಾಡಿಸ್ಕೊಡ್ರಿ ಅಷ್ಟೇನೆ.
ಅಷ್ಟೇನಾ? ಸರಿ ಆಯ್ತು ಬಿಡು, ನಾನು ಮಾತಾಡ್ತೀನಿ ಆ ಮುದ್ಕಜ್ಜಂದಾಗೆ.
ಏನೋ ಒಂದು ಮಾಡ್ರಿ. ಹಾ.
ಸರಿ ಆಯ್ತು ಇರು, ಬರ್ತೀನಿ, ನೋಡ್ಕೊಂಬರ್ತೀನಿ ಅದು ಹೆಂಗೆ ಏನು ಎತ್ತ ಅಂತಾನ.
ಇವ್ರಿಗೆ ಯಾರಿಗೂ ದುಡ್ಡು ದುಡಿಯುವಂತ ಮಾರ್ಗನೇ ಗೊತ್ತಿಲ್ಲ. ಹಾ, ಎಲ್ಲ ನಾನೇ ಹೇಳ್ಕೊಡ್ಬೇಕು. ಅಲ್ಲ, ದನದ ಕೊಟ್ಟಿಗೆ ಮಾಡ್ಕೊಂಡವ್ರಲ್ಲ ಹೋಗಿ ಹೋಗಿನ. ಹಾ, ಇವ್ರಿಗೊಂದು ಈಟು ಏನು ಗೊತ್ತೇ ಆಗಲ್ಲ ಕಣಪ್ಪ. ಹ್ಮ್ ಹೇಳತ್ತ. ಅಯ್ಯೋ, ನಾನು ಮನೆ ಬಿಟ್ಟು ಹೋದಾಗಿದ್ದ ಈ ಮನೆ ಅಂತೂ ಏನು ಒಂದೀಟುನು ಬದಲಾಗಿಲ್ಲ, ಒಂದೀಟು ಉದ್ಧಾರನೂ ಆಗಿಲ್ಲ. ದುಡ್ಡೆಲ್ಲ ಏನ್ ಮಾಡಿದ್ರು ಏನೋ, ನನ್ನ ಗಂಡ ಟ್ಯಾಕ್ಟರ್ ದುಡ್ದಿದ್ದ. ಹಾ, ನಮ್ಮ ಅತ್ತೆ ಇಸ್ಕೊಂಡು ಮಜಾ ಮಾಡಿರ್ತಾಳೆ. ಉಳ್ಸೋದಂತೂ ಗೊತ್ತಿಲ್ಲ ಇವಕ್ಕೆ. ಇದೇನ್ ಮನೆ ಯಾರು ಕಾಣಿಸ್ತಾ ಇಲ್ಲ? ಹಾ ಅಮ್ಮ, ಅಮ್ಮ, ಅತ್ಗೆ, ಅತ್ಗೆ, ಅಣ್ಣ. ಇದೇನಪ್ಪ ಇದು? ಇವಳು ಯಾಕೆ ಬಂದ್ಬಿಟ್ಲು ಅಲ್ಲೇನು ಇಷ್ಟು ಬೇಗನ? ಆ, ಇಲ್ಲಿ ನಾನು ಹೆಂಗಿದ್ದೀನಿ, ಹೆಂಗೆ ಸಂಸಾರ ಮಾಡ್ತಾ ಇದ್ದೀನಿ, ಎರಡು ಮಕ್ಕಳನ್ನ ಹೆಂಗೆ ನಿಭಾಯಿಸ್ತಾ ಇದ್ದೀನಿ ಅಂತನ ನೋಡ್ಕೊಂಡು ಆಡ್ಕಮಕ್ ಹೋಗ ಆಡ್ಕೆಮನ ಊರಾಗ ಹೋಗಿ ಅಂತ ಬಂದ್ಲೇನ ಗಂಡನ್ ಕರ್ಕೊಂಡು ದರಿದ್ರದವಳು. ಹ್ಞೂ, ಹಿಂದೆನೆ ಬಂದವಳೆ. ಇನ್ನು ನಾನಿಲ್ಲಿ ಬಂದು ಒಂದು ವಾರನೂ ಕಳೆದಿಲ್ಲ, ಆಲೇನೆ ಬಂದಿರೋದು ನೋಡು. ಹಾಂ, ಅತ್ಗೆ, ಅತ್ಗೆ. ಏನೇ ಸುಜಿ, ಏನ್ ಬಂದಿದ್ದು? ಅಯ್ಯೋ, ಇದೇನತ್ಗೆ ಏನ್ ಬಂದಿದ್ದು ಅಂತ ಕೇಳ್ತೀರಲ್ಲ? ಹಾ, ತವ್ರ ಮನೆಗೆ ನಾದ್ನಿ ಬಂದ್ರೆ ಏನಾದ್ರೂ ಸಮಾಚಾರ ಇದ್ರೇನೆ ಬರ್ಬೇಕಾ, ಇಲ್ಲಿದ್ರೆ ಬರ್ಬಾರ್ದಾ? ಹಾ, ಇದೇನತ್ಗೆ ಹಿಂಗ್ ಕೇಳ್ತೀರಾ? ನಾನ್ ಬಂದ ತಕ್ಷಣ ಖುಷಿ ಪಡ್ತೀರಾ ಅಂತ ಅನ್ಕೊಂಡೆ, ನೀವು ನೋಡಿದ್ರೆ ಏನ್ ಬಂದಿದ್ದು ಅಂತೀರಾ? ಯಾಕತ್ಗೆ ನಾವ್ ಬಂದಿರೋದು ನಿಮ್ಗೆ ಇಷ್ಟ ಆಗ್ಲಿಲ್ವಾ? ಹಾ, ಎಲ್ಲಿ ನನ್ನ ಅಳಿಯ ಸೊಸೆ ಎಲ್ರು ಎಲ್ಲಿದ್ದಾರೆ? ಆ ಏ ಹಂಗೆಲ್ಲ ಏನೂ ಇಲ್ಲ, ಇದ್ಕಿದ್ದಂಗೆ ಬಂದಲ್ಲ, ನಾನ್ ಬಂದಿನ್ನು ಒಂದ್ ವಾರನೂ ಆಗಿಲ್ಲ. ಆ, ಏನ್ ಸಮಾಚಾರ, ಏನಾದ್ರೂ ವಿಷಯ ಐತೇನೋ ಅಂತ ಕೇಳಿದೆ ಅಷ್ಟೇನೆ. ಹ್ಮ್, ಬರ್ರಿ ಕೂತ್ಕೋ ಬರ್ರಿ.
ಅದ್ಗೆ ಎಲ್ಲಿ ಮಕ್ಳು ಎಲ್ಲಿದ್ದಾರೆ ಅದ್ಗೆ? ಈಗೆಲ್ಲ ನಿಮ್ಮ ಅಪ್ಪಯ್ಯ ಒಬ್ರನ್ನ ನಿಮ್ಮಮ್ಮ ಒಬ್ರನ್ನ ಕರ್ಕೊಂಡು ಹೋಗವ್ರೆ, ಎಲ್ಲ ಹೋಗವ್ರೆ, ಬರ್ತಾರೆ, ಕೂತ್ಕೋ. ನನಗೆ ಹೊಟ್ಟೆ ಉರ್ಸ್ಬೇಕು ಅಂತಾನೆ ಗಂಡನ ಜೊತೆ ಕರ್ಕೊಂಡು ಬಂದ್ಬಿಟ್ಟವಳೆ ಸೀದಾನ. ನಾನು ಯಾವಾಗ ತವ್ರ ಮನೆಗೆ ಹೋಗ್ತೀನೋ, ಯಾವಾಗ ಗಂಡನ ಕರ್ಕೊಂಡೋಗಿ ನನಗೆ ಉರಿಸ್ತೀನೋ ಅಂತನ ಕಾತ್ಕೊಂಡಿದ್ಲು. ಹಾ ಥೂ, ನನ್ನ ಮಕ ನೋಡಿರಿ ಆಗಲ್ಲ ನನಗೆ. ಏನ್ ಮಾಡೋದು, ಇಲ್ಲಿಗೆ ಬರಬೇಡ್ರಿ ಅಂತ ಹೇಳಕ್ಕೂ ಆಗಲ್ಲ. ಹ್ಮ್ ದರಿದ್ರದ್ದು ನಮ್ಮ ಸಂಸಾರನೇ ಹಾಳು ಮಾಡಿ ಈಗ ನಮ್ಮ ಮನೆಗೆ ಬಂದು ಕೂಕಣವನಿ. ಅವ್ರ ಅಮ್ಮನೂ ಅವನು ಸೇರ್ಕೊಂಡು. ಥೂ, ಈ ಸೂಜಿ ಬೇರೆ ಅವ್ರ ಜೊತೆ ಸೇರ್ಕೊಂಡವಳು ಈಗ ಅವ್ರ ಮನೆಗೆ ಸೊಸೆಯಾಗಿ ಹೋಗಿ. ಹ್ಮ್
ನೇತ್ರಕ್ಕ, ನೇತ್ರಕ್ಕ ಚೆನ್ನಾಗಿದ್ದೀರಾ? ಪಾಪು ಚೆನ್ನಾಗಿದ್ದಾರಾ?
ಸೂಜಿ, ಕಾಫಿ ಕುಡಿತೀಯ, ನೀರು ಕುಡಿತೀಯೋ, ಅಥವಾ ಏನಾದ್ರು ಶರ್ಬತ್ತು ಮಜ್ಜಿಗೆನೋ ಏನಾರ ಮಾಡ್ಕೊಂಬರೋಣ? ಹಾ, ಏನು ಬೇಡ ಅತ್ತಿಗೆ, ಕೂತ್ಕೊ ಬನ್ನಿ. ಹಾ, ಅಮ್ಮಾಯಿ ಬಂದ್ಬಿಡ್ಲಿ, ಆಮೇಲೆ ಮಾತಾಡ್ಕೊಂಡು ಟೀನೋ ಕಾಫಿನೋ ಕುಡಿಯೋಕಾಗತ್ತೆ. ಬನ್ನಿ ಅತ್ತಿಗೆ, ಕೂತ್ಕೊಳ್ಳಿ. ಇಲ್ಲಮ್ಮ, ನಾನು ಕೆಲಸ ಐತೆ ಅಡಿಗೆ ಮನೆಗೆ ಹೋಗ್ಬೇಕು, ನೀವು ಕೂತ್ಕೊಂಡಿರಿ, ಕಾಫಿ ಕಾಸ್ಕೊ ಬರ್ತೀನಿ. ಹಾ ಹಾ ಅತ್ತಿಗೆ, ನಮ್ಗೆ ಕಾಫಿ ಏನು ಬೇಡ, ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತೀವಿ. ಹಾ, ನಿಮ್ಗೆ ಏನು ಹೇಳ್ಬೇಕಾಗಿತ್ತು ಅತ್ತಿಗೆ. ಏನು ಅದ್ಕೆ, ನೀವು ಒಂದ್ ಪತ್ರ ತಂದು ಕೊಟ್ಟಿದ್ರಲ್ಲ, ಬೆಂಗಳೂರಿಂದ ಬಂದಿತ್ತಲ್ಲ ಪೇಪರು, ಹಾ ಅದು ಉಪ್ಪಿನಕಾಯಿ ಮಾಡೋರು ಕಳ್ಸಿದ್ರಲ್ವಾ, ಅದು ಯಾರು ಕೊಟ್ರು ಅಂತನ ಗೊತ್ತಾಯ್ತು ಅದಕ್ಕೆ. ನಿಮ್ಮ ಹತ್ರ ಹೆಂಗ್ ಬಂತು ಅಂತನ ನಮಗೆ ಗೊತ್ತಾಯ್ತು. ಹಾ, ಇವತ್ತು ಬೆಳಗ್ಗೆ ಇನ್ನು ಗೊತ್ತಾಯ್ತು. ಏನ್ ಗೊತ್ತಾಯ್ತು? ಅವ್ರು ಕೊಟ್ರು, ನಾನು ತಂದು ಕೊಟ್ಟೆ ಅಷ್ಟೇನೆ. ಅದ್ರಲ್ಲಿ ಏನಿದೆ? ಅದ್ರಲ್ಲಿ ಏನಿಲ್ಲ ಅದ್ಗೆ. ಅಲ್ಲ, ಅವರು ಪೋಸ್ಟ್ನವರು ಬಂದಿದ್ರು ನಮ್ಮ ಮನೆ ಹತ್ರ ಇವತ್ತು ಬೆಳಿಗ್ಗೆ. ಪೋಸ್ಟ್ನವರ? ಏನ್ ಹೇಳಿದ್ರು? ಏನು ಇಲ್ಲ, ನೀವೇ ಅಂತೆ ನಮಗೆ ನಮ್ಮ ಮನೆ ತೋರಿಸಿದ್ದು, ಆಮೇಲೆ ಅಲ್ಲಿ ಇಟ್ಟೋಗ್ರಿ ಅಂತ ಹೇಳಿದ್ದು, ಎಲ್ಲ ಹೇಳಿದ್ರು ಅದಕ್ಕೆ.
ಸುಜಿ, ಸುಜಿ ಯಾವಾಗ ಬಂದ್ರಿ? ಕಾಂತ ಚೆನ್ನಾಗಿದ್ದೀರಾ? ಹ್ಞೂ ಮಾವ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಎಲ್ಲೋಗಿದ್ರಿ ಇಷ್ಟೊತ್ತುನು?
ಅಣ್ಣ ಎಲ್ಲೋಗಿದ್ದೆ ಅಣ್ಣ?
ಅದೇ ಅಮ್ಮ, ನಿಮ್ಮ ಅತ್ತಿಗೆ ಏನೋ ಉಪ್ಪಿನಕಾಯಿ ಮಾಡ್ತೀನಿ, ಆ ಶೆಡ್ಡ ಬಿಡಿಸ್ಕೊಡ್ರಿ ಅಂತ ಹೇಳ್ತಾ ಇದ್ಲು, ಅದಕ್ಕೆ ನೋಡ್ಕೊಂಬರಕ್ಕೆ ಹೋಗಿದ್ದೆ. ಹಾಂ.
ಹೌದಾ ಅತ್ತಿಗೆ, ಉಪ್ಪಿನಕಾಯಿ ಮಾಡ್ತೀರಾ ನೀವು? ಅದು ಇಬ್ರು ಮಕ್ಕಳು ಇನ್ನು ಅವ್ರಿನ್ನು ಒಂದ್ ವರ್ಷದವ್ರು ಆಗಿಲ್ಲ, ಆಗ್ಲೇ ಉಪ್ಪಿನಕಾಯಿ ಮಾಡ್ತೀರಾ? ಅದ್ಗೆ ಈ ಬೇಡ ಅದ್ಗೆ, ಅವರಿಬ್ರು ದೊಡ್ಡವರಾಗ್ಲಿ, ಒಂದ್ ಎರಡು ವರ್ಷ ಆಗ್ಲಿ, ಆಮೇಲೆ ಬೇಕು ಅಂದ್ರೆ ಮಾಡೋರಂತೆ ಬಿಡಿ. ಯಾಕೆ ಈಗ ನೀನ್ ಮಾಡ್ತಾ ಇದೆಯಲ್ಲ, ನೀನೇ ಎಲ್ಲ ಕಡೆನೂ ಆರ್ಡರ್ ಕೊಟ್ಟು ಒಳ್ಳೆ ದುಡ್ಡು ಮಾಡ್ಬೇಕು ಅಂತನಾ? ನಾನು ಮಾಡ್ತೀನಿ ಕಣೆ ಸೂಜಿ, ನನಗೂ ಗೊತ್ತೈತೆ ಉಪ್ಪಿನಕಾಯಿ ಮಾಡೋದು, ನೀನೊಬ್ಳಿಗೆ ಅಲ್ಲ. ಹೋಗಿ ಹೋಗಿ ನಿಮ್ಮಪ್ಪಯ್ಯ ದನನ್ ಕೊಟ್ಟಿಗೆ ಬಾಡಿಗೆ ಕೊಟ್ಟೈತಲ್ಲ ಅದನ್ನ, ಹಾ ಹಿಂಗೆ ಮಾಡೋದು? ನಾನು ಗಂಡನ ಮನೆಗೆ ಬಂದ ತಕ್ಷಣ ಉಪ್ಪಿನಕಾಯಿ ಶುರು ಮಾಡ್ತೀನಿ ಅಂತನಾ? ಅದಕ್ಕೆ ತಾನೇ ನಿನ್ಗೆ ಅಲ್ಲಿರೋ ವಸ್ತುಗಳನ್ನ ಯಾವ್ದನ್ನು ತಗೊಂಬ ತಗೊಂಬದ್ ಬೇಡ ಅಂತ ನಾ ಹೇಳಿದ್ದು. ಹಾ, ಈಗ ಉಪ್ಪಿನಕಾಯಿ ಮಾಡ್ತೀನಿ ಅಂತಂದ್ರೆ ಶೆಡ್ಡೆ ಖಾಲಿ ಇಲ್ಲ. ಹೋಗಿ ಹೋಗಿ ದನಗಳು ಕಟ್ಟಕ್ಕೆ ಶೆಡ್ ಕೊಟ್ಟವರಲ್ಲ ಇವ್ರು, ಒಂದಿಷ್ಟಾದ್ರೂ ಬುದ್ಧಿಗಿದ್ದಿ ಐತಾ? ಓ, ಅಂದ್ರೆ ನನ್ ಮೇಲೆ ಕಾಂಪಿಟೇಷನ್ಗೆ ಉಪ್ಪಿನಕಾಯಿ ಮಾಡ್ತಿರೋದ ಅತ್ತಿಗೆ?
ಅಯ್ಯೋ ಅತ್ಗೆ, ಇಬ್ರು ಮಕ್ಳಿದಾರೆ, ಅವ್ರನ್ನ ನೋಡ್ಕೊಂಡು ಮೊದ್ಲು ಅವ್ರನ್ನ ದೊಡ್ಡವ್ರು ಮಾಡಿ ಆಮೇಲೆ ಮಾಡೋರಂತೆ. ಹಾ, ನನ್ ತವ್ರ ಮನೆಯಲ್ಲಿ ನೀವು ಚೆನ್ನಾಗಿ ದುಡ್ದು ಸಂಪಾದನೆ ಮಾಡಿ ಎಲ್ರು ಚೆನ್ನಾಗಿದ್ರೆ ನನ್ಗೂ ಖುಷಿನೇ ಅಲ್ವಾ? ನನಗೇನ್ ಹೊಟ್ಟೆ ಉರಿ ಇಲ್ಲ. ನೀವು ಚ ಉಪ್ಪಿನಕಾಯಿ ಚೆನ್ನಾಗಿ ಮಾಡಿ, ಇನ್ ನಿಮ್ದುನು ಜಾಸ್ತಿ ಜಾಸ್ತಿ ಆರ್ಡರ್ ಸಿಗ್ಲಿ. ಹಾ, ಅದೇ ನಾನು ಕೇಳ್ಕೊಂಬೋದು. ಏನು ನಾನಿವಾಗ ಉಪ್ಪಿನಕಾಯಿ ಮಾಡೋದ್ ಬಿಟ್ಟು ಹುಡುಗರು ನೋಡ್ಕೊಂಡು ಕೂತ್ಕೊಂತಾನ ಹೇಳ್ತಾ ಇರೋದು? ಹಾ, ಇಲ್ಲಮ್ಮ, ನನ್ನ ಕೈಲಾಗಲ್ಲ. ನಾನು ಉಪ್ಪಿನಕಾಯ ವ್ಯಾಪಾರನ ಶುರು ಮಾಡೇ ಮಾಡ್ತೀನಿ. ಹಾ, ನಿನಗೆ ನಾನು ದೊಡ್ಡದಾಗೆ ಮಾಡ್ತೀನಿ, ದೊಡ್ಡ ದೊಡ್ಡ ಆರ್ಡರ್ ಹಿಡಿತೀನಿ. ನೀನ್ ಬೆಂಗಳೂರು ಆರ್ಡರ್ ಇಟ್ಕೊಂಡಿದ್ಯಾ, ನಾನು ದಿಲ್ಲಿ ಆರ್ಡ್ರು, ಬೇರೆ ಬೇರೆ ರಾಜ್ಯದಿಂದ ಎಲ್ಲನ ಆರ್ಡರ್ ಬರಂಗೆ ಮಾಡ್ತೀನಿ ನಾನು. ಹಾ, ಈ ಊರಿಗೆ ಬಂದು ಆರ್ಡರ್ ಕೊಟ್ಟು ಹೋಗ್ಬೇಕು ಅವರು, ಆ ತರ ಮಾಡ್ತೀನಿ. ನೀನೆಲ್ಲ ಜುಜ್ಬಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಆರ್ಡರ್ ತಗೊಂತೀಯ, ನಾನು ಲಕ್ಷ ಗಟ್ಟಲೆ ಆರ್ಡರ್ ತಗೊಂಡು ಉಪ್ಪಿನಕಾಯಿ ಮಾಡ್ತೀನಿ. ಈ ಊರವ್ರಿಗೆಲ್ಲರಿಗೂ ಕೆಲಸ ಕೊಡ್ತೀನಿ, ನೋಡ್ತಾ ಇರು. ಹಾ, ನೀನೊಬ್ಳೆ ಅಲ್ಲ ಮಾಡೋದು. ಹಾ,
ಅಯ್ಯೋ, ಏನು ಮಾತಾಡ್ತಾ ಇದ್ದೀನಿ ನೇತ್ರ? ಅಷ್ಟೆಲ್ಲ ಮಾಡೋಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ ಗೊತ್ತಾ? ಹಾಂ, ಅದನ್ನೆಲ್ಲ ಯೋಚನೆ ಮಾಡಿದ್ಯಾ? ಸುಮ್ಮನೆ ಬಾಯಲ್ಲಿ ಹೇಳ್ದಂಗಲ್ಲ, ಊರವ್ರಿಗೆಲ್ಲ ಕೆಲಸ ಕೊಟ್ಟು ಉಪ್ಪಿನಕಾಯಿ ಮಾಡ್ತೀನಿ, ಹೊರ ರಾಜ್ಯದಿಂದ ನಾನು ಆರ್ಡರ್ ತಾಂತೀನಿ ಅಂತಂದ್ರೆ, ಹಾಂ, ಅದೆಲ್ಲ ಆಗದೆ ಇರೋ ಮಾತು. ಮಕ್ಳನ್ನ ಕಟ್ಕೊಂಡು ಮಾಡೋಕ್ಕಾಗಲ್ಲ ನೇತ್ರ. ಹಾಂ, ಹೇಳೋ ಮಾತು ಕೇಳು. ನಿನ್ಗೇನು ಶೆಡ್ ಬಿಡಿಸ್ಕೊಡೋದೇನು ದೊಡ್ಡ ವಿಷಯ ಅಲ್ಲ. ಈಗ್ಲೂ ಆ ಅಜ್ಜಿಗೆ ಕೊಟ್ಟಿರೋ ಅಡ್ವಾನ್ಸ್ ಎಲ್ಲ ದುಡ್ಡು ಎಲ್ಲ ವಾಪಸ್ ಕೊಟ್ಟರೆ ಬಿಟ್ಕೊಡ್ತಾನೆ. ಹಾಂ, ಆದ್ರೆ ಸುಮ್ಮನೆ ಖಾಲಿ ಹೊಡಿಯುತ್ತೆ, ನೀನು ಉಪ್ಪಿನಕಾಯಿ ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ಯಾಕೆ ಕ್ಲಾಸ್ ಮಾಡ್ಕೊಂತೀಯ? ಸುಮ್ಮನಿರು. ಸೂಜಿ ಹೇಳ್ದಂಗೆ ಹುಡುಗರು ದೊಡ್ಡರಾಗ್ಲಿ, ಆಮೇಲೆ ಮಾಡುವಂತೆ. ಹೌದು ನೇತ್ರಕ್ಕ, ಮೊದಲು ಮಕ್ಕಳನ್ನ ಬೆಳೆಸ್ಕೊಳ್ಳಿ. ಹಾಂ, ಹ್ಞೂ ಇಬ್ಬರು ಮಕ್ಕಳಿದ್ದಾರೆ, ಅವ್ರನ್ನ ಚೆನ್ನಾಗಿ ಬೆಳೆಸಿ, ಆಮೇಲೆ ಅವರು ಸ್ವಲ್ಪ ಓಡಾಡಂಗೆ ಆದಾಗ ಆಮೇಲೆ ನೀವು ವ್ಯಾಪಾರ ಮಾಡ್ಬೋದು, ಚೆನ್ನಾಗಾಗುತ್ತೆ. ಹಾಂ, ನಮಗೇನಿದ್ದೀರ ಇದರಿಂದ ನೀವು ಮಾಡೋದ್ರಿಂದ ನಾನು ನಮಗೇನು ಹೊಟ್ಟೆ ಉರಿಲ್ಲ, ಏನೂ ಇಲ್ಲ. ನೀವು ಚೆನ್ನಾಗಿ ಬೆಳೆದ್ರೆ ನಮಗೂ ಖುಷಿನೇ, ಸೂಜಿನೂ ಖುಷಿ ಪಡ್ತಾಳೆ. ಹಾಂ
ನನಗೆ ಯಾರ್ಯಾರೋ ಬೇರೆ ಬೇರೆಯವ್ರ ಹತ್ರನ ಮಾತಾಡಕ್ಕೆ ಇಷ್ಟ ಇಲ್ಲ. ಹಾ,
ನೇತ್ರ, ಯಾಕೆ ನೇತ್ರ ಹಿಂಗೆ ಮಾತಾಡ್ತಾ ಇದ್ಯಾ? ಸುಮ್ಮನಿರು, ಹೋಗು, ಅವ್ರಿಗೆ ಕಾಪಿನೋ ಟೀನೋ ಏನಾದ್ರು ಮಾಡ್ಕೊಂಬ ಹೋಗು.
ನಾನು ಅದನ್ನೇ ಕೇಳ್ತಾ ಇದ್ದೀನಿ ಅವಾಗಿಂದ. ಕಾಪಿನೋ ಟೀನೋ ಕಾಸು ಕೊಡ್ತೀನಿ ಸುಮ್ಮನೆ ಕುತ್ಕೊಳ್ರಿ ಅಂದ್ರೆ ನನಗೆ ಬೇಡ ಬೇಡ ಅಂತ ಹೇಳ್ತಾ ಇದ್ದಾಳೆ ನಿನ್ ತಂಗಿ. ಹಾ, ಕುತ್ಕೊಂಡು ಮಾತಾಡ್ತಾ ಇರ್ರಿ, ಬರ್ತೀನಿ ಕಾಪಿ ಕಾಸ್ಕೊಂಡು.
ಆಯ್ತು ಆಯ್ತು, ಸಮಾಧಾನ ಸಮಾಧಾನದಿಂದ ಹೋಗು ಹೋಗು.
ಕೂತ್ಕೊಂಡ ಕೂತ್ಕೊ.
ಆ, ಕಾಂತ, ಬೇಜಾರು ಮಾಡ್ಕೋಬೇಡಪ್ಪ, ನಿಮ್ಮ ಅಕ್ಕ ಆ ಥರ ಮಾತಾಡದ್ಲು ಅಂತಾನ. ಹಾಂ, ಇಲ್ಲ ಮಾವ, ನನಗ್ಯಾಕೆ ಬೇಜಾರು ಹೇಳ್ರಿ? ಹಾಂ, ಏನೋ ನಾವು ಪ್ರೀತಿಯಿಂದ ಮಾತಾಡಿಸ್ತೀವಿ ನಮ್ಮಕ್ಕ ಅಂತನ, ಆದರೆ ಅವ್ರಿಗೆ ಇಷ್ಟ ಆಗಲ್ಲ. ಹೋಗ್ಲಿ ಬಿಡಿ, ಪರವಾಗಿಲ್ಲ. ಹ್ಞೂ ಹೆಂಗೋ ನಿಮ್ಮದು ಟ್ಯಾಕ್ಟ್ರಿ ಎಲ್ಲ ನಾ ಚೆನ್ನಾಗಿ ನಡೀತಾ ಐತ ಮಾವ? ಹೂನಪ್ಪ, ಎಲ್ಲ ಚೆನ್ನಾಗಿ ನಡೀತೈತೆ, ಟ್ಯಾಕ್ಟ್ರಿನೂ ಚೆನ್ನಾಗಿ ನಡೀತೈತೆ. ಹಿಂಗೆ ಕೆಲಸಗಳು ಇದ್ದಾಗ ಹೋಗೋದು, ಇಲ್ಲದೆ ಇದ್ದಾಗ ಮನೆಗಿರೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಅದು ಇದು ಮಾಡ್ತಾ ಇದ್ದೆ. ಹಾಂ, ಹೆಂಗೋ ಇನ್ಮೇಲೆ ನನ್ನ ಹೆಂಡತಿ ಬಂದವಳೆ, ಮನೆಯೆಲ್ಲ ನೋಡ್ಕೊಂತಾಳೆ. ಇನ್ಮೇಲಾದ್ರೂ ನನ್ನ ಟ್ಯಾಕ್ಟ್ರಿಗೆ ದಿನ ಹೋಗ್ಬೇಕು. ಮಕ್ಳು ಇಬ್ಬರು ಇದ್ದಾರೆ, ಇಬ್ರಿಗಾಗಿನ ಚೆನ್ನಾಗಿ ದುಡಿಬೇಕು, ಅವ್ರನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋದೈತೆ ನನಗೂ. ನೇತ್ರನ್ಗೂ ಆಸೆ ಐತೆ. ಈಗ ನೋಡಿದ್ರೆ ಸಣ್ಣ ಹುಡುಗರು ಈಗಲೇ ಉಪ್ಪಿನಕಾಯಿ ಮಾಡ್ತೀನಿ ಅಂತ ಕುಕ್ಕೊಂಡವಳೆ. ಆ ಶೆಡ್ ಹೆಂಗೋ ಆ ದನದ ಕೊಟ್ಟಿಗೆ ಮಾಡೋಕ್ಕೆ ಬಾಡಿಗೆ ಕೊಟ್ಟೈತೆ ನಾವಪ್ಪ, ಇನ್ನೇನು ಉಪ್ಪಿನಕಾಯಿ ಮಾಡಲ್ವಲ್ಲ ಅಂತಾನ. ಇವಳು ನೋಡಿದ್ರೆ ಉಪ್ಪಿನಕಾಯಿ ಮಾಡ್ತೀನಿ, ಖಾಲಿ ಮಾಡ್ಸ್ರಿ ಖಾಲಿ ಮಾಡ್ಸ್ರಿ ಅಂತ ಕುಕ್ಕೊಂಡವಳೆ. ಏನು ಮಾಡೋದೋ ಗೊತ್ತಾಗಲ್ಲ. ಹಾಂ.
ನನಗೇನೋ ಇದು ಸರಿ ಕಾಣಿಸಲ್ಲ ಅಣ್ಣ. ಹಾ, ಸಣ್ಣ ಮಕ್ಳು ಇಟ್ಕೊಂಡು ಉಪ್ಪಿನಕಾಯಿ ಮಾಡಕ್ಕಾಗುತ್ತಾ? ಹಾ, ಆಮೇಲೆ ಆ ಮಕ್ಳಿಗೆ ಏನಾನ ಹೆಚ್ಚು ಕಮ್ಮಿ ಆದ್ರೆ, ಹಾ, ಅಮ್ಮ ಬೇರೆ ವಯಸ್ಸಾಗೈತೆ, ಇಬ್ರು ನೋಡ್ಕೊಂಬಕ್ಕಾಗಲ್ಲ. ಅಪ್ಪಯ್ಯ ವಯಸ್ಸಾಗೈತೆ, ಎಮ್ಮೆ ಪಮ್ಮೆ ನೋಡ್ಕೋಬೇಕು. ನೀನ್ ಫ್ಯಾಕ್ಟ್ರಿಗೆ ಹೋಗ್ತೀಯಾ? ಅಲ್ಲಂದ್ರೆ ಜಾಸ್ತಿ ಜನ ಇದ್ರು ಏನ್ ಮಾಡಿರು ಕ- ಕಾಣಿಸ್ತಾ ಇರ್ಲಿಲ್ಲ, ನೋಡ್ಕೊಂಬರು ಒಬ್ರಲ್ಲ ಒಬ್ರು. ಇಲ್ಲಿ ಶಾನೆ ಜನ ಇಲ್ಲ, ಏನಿಲ್ಲ, ಇವತ್ತಿಗೆ ಯಾಕೆ ಅರ್ಥ ಆಗಲ್ಲಪ್ಪ. ಸುಜಿ, ಸುಜಿ, ಕಾಂತ, ಚೆನ್ನಾಗಿದ್ದೀರೇನಪ್ಪ? ಯಾವಾಗ ಬಂದ್ರಿ? ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕಣಮ್ಮ, ಈಗ ಒಂದ್ ಅರ್ಧ ಗಂಟೆ ಆಯ್ತು. ಎಲ್ಲಿ ಪಾಪು? ಎಲ್ಲಿ ಎಲ್ಲಿ ಬಿಟ್ಟು ಬಂದಮ್ಮ? ಏ, ನಿಮ್ಮಪ್ಪ ಎಲ್ಲಿ ಹೊರಗೆ ಆಟ ಆಡ್ತಾ ಐತೆ. ಅಯ್ಯ, ಇಬ್ರು ಅಲ್ಲೇ ಆಟ ಆಡ್ತಾ ಇದಾರೆ. ಹಾ, ಯಾತ ಚೆಂಡ ಯಾತ ಕೊಟ್ಟೈತೆ, ಆಟ ಆಡ್ತಿದ್ರು, ನಾನ್ ಬಂದೆ. ಹಾ, ಅಲ್ಲೇ ಬಿಟ್ಟು ಹೊರಗೆ. ಹೌದಾ? <laughs> ನೀನ್ ಚೆನ್ನಾಗಿದ್ಯೇನಮ್ಮ? ಹ್ಞೂನಮ್ಮ, ನಾವೆಲ್ಲ ಚೆನ್ನಾಗಿದ್ದೀವಿ. ಕಾಪಿ ಗೀಪಿ ಕೊಟ್ಲೋ ಇಲ್ವೋ ನಿಮ್ಮತ್ಗೆ? ಇಲ್ವೇ? ಹಾ, ಈಗಿನ ಕಾಸ್ಕೊಂಬರಕ್ ಹೋದ್ರಮ್ಮ. ಹಾ, ಕುತ್ಕೊಳಮ್ಮ, ಕುತ್ಕ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.